ಭೋವಿ ಜನಾಂಗ ನಿಂದನೆ ಮಾಡಿರುವ ನಟ ಹುಲಿ ಕಾರ್ತಿಕ್ ವಿರುದ್ಧ ಡಾಕ್ಟರ್ ಅರ್ಜುನ ಬಂಡಿ ಅವರಿಂದ ಆಕ್ರೋಶ ವ್ಯಕ್ತವಾಗಿದೆ. ಹಾಸ್ಯ ನಟ ಹುಲಿ ಕಾರ್ತಿಕ್ ಅವನು ಒಡ್ಡ ಎಂಬ ಮಾತು ಭೋವಿ ಸಮಾಜಕ್ಕೆ ಸಾರ್ವಜನಿಕವಾಗಿ ನೋವುಂಟು ಮಾಡಿದೆ. ಹಾಸ್ಯ ನಟ ಹುಲಿ ಕಾರ್ತಿಕ್ ಅವನು ಒಡ್ಡ ಎಂಬ ಮಾತಿನ ನಿಂದನೆಯಿಂದ ಭೋವಿ ಜನಾಂಗದ ಸಮುದಾಯಕ್ಕೆ ಮುಜುಗರ ತಂದಿರುವ ಹುಲಿ ಕಾರ್ತಿಕ್ ಅವರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸುವಂತೆ ಭೋವಿ ಸಮಾಜದ ಯುವ ಮುಖಂಡರು ಆದ ಡಾಕ್ಟರ್ ಅರ್ಜುನ ಬಂಡಿ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸೆಪ್ಟೆಂಬರ್ 23ರಂದು ಕಲರ್ಸ್ ಕನ್ನಡ ವಾಹಿನಿ ಅನುಬಂಧ ಅವಾರ್ಡ್ 2024 ಕಾರ್ಯಕ್ರಮದಲ್ಲಿ ಹುಲಿ ಕಾರ್ತಿಕ್ ಯಾವುದೋ ರೋಡ್ನಲ್ಲಿ ಬಿದ್ದಿರುವ ಒಡ್ಡ ಇದ್ದಂಗೆ ಎಂದು ಭೋವಿ ಜಾತಿಯನ್ನ ನಿಂದನೆ ಮಾಡಿದ್ದಾರೆ. ಈ ರೀತಿಯ ನಿಂದನೆಯಿಂದ ನಮ್ಮ ಜನಾಂಗಕ್ಕೆ, ನಮ್ಮ ಸಮಾಜಕ್ಕೆ ಮುಜುಗರವಾಗಿದೆ. ಆದ್ದರಿಂದ ಅದನ್ನ ನಿಂದನೆ ಮಾಡಿದವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಜಾತಿ ನಿಂದನೆ ಪ್ರಕರಣ ದಾಖಲು ಮಾಡಿ ಈ ಕೂಡಲೇ ಬಂಧಿಸಬೇಕು ಅಂತ ಮಾಧ್ಯಮದ ಮೂಲಕ ರಾಜ್ಯ ಕಾನೂನು ಸಚಿವರಿಗೆ ರಾಜ್ಯದ ಭೋವಿ ಸಮಾಜದ ಪರವಾಗಿ ಮನವಿ ಮಾಡಿದ್ದಾರೆ.